ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತ ಅನ್ನುತ್ತಾ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ 98ನೇ ಮಠವಾಗಿ ಬೆಂಗಳೂರಿನಲ್ಲಿರುವಂತಹ ಕೃಷ್ಣರಾಜಪುರಂದ ದೂರವಾಣಿ ನಗರದಲ್ಲಿರುವಂತಹ ರಾಘವೇಂದ್ರರ ಸನ್ನಿಧಿಗೆ ಬಂದು ಇಲ್ಲಿನ ಒಂದು ಪೂಜಾ ಕೈಂಕರ್ಯ ಹಾಗೂ ಇಲ್ಲಿನ ಸ್ಥಳ ಮಹಿಮೆ ಹಾಗೂ ರಾಯರ ಭಕ್ತರ ಅನುಭವ ಕೂಡ ಪಡಲಿಕ್ಕೆ ಬಂದಿದ್ದೇವೆ. ರಾಯರ ಸಂಪೂರ್ಣ ದರ್ಶನವನ್ನು ಪಡೆದು ನಾವಿಂದು ಪುಣ್ಯರಾಗೋಣ. ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತ ಅನ್ನುತ್ತಾ ವಿಶೇಷವಾದಂತಹ ದರ್ಶನ ಇದು. 98ನೇ MatadaDarshana. ರಾಯರು ಮಗುವಿನಂತೆ ಒಂದು ಮಠದಿಂದ 98 ಮಠದವರೆಗೆ ಕರೆದು ಬಂತಾರೆ ಅಂದ್ರೆ ಆಶ್ಚರ್ಯ. ಅಂದ್ರೆ ಎಲ್ಲೋ ಇದ್ದವನ್ ನಾನು 98 ಮಠಗಳ ಒಂದು ಮೆಟ್ಟಿಲನ್ನ ಹತ್ಸಿ ಏನೋ ಒಂದು ಸದ್ಗತಿಯನ್ನ ತೋರಿಸಿದ್ದಾರೆ. ನಾನು ಯೋಚನೆ ಮಾಡಿಲ್ಲ ಏನು ಕರ್ಕೊಂಡು ಹೋಗ್ತಾರೆ ಅನ್ನೋದು, ನಾನು ಯಾವತ್ತೂ ಕೂಡ ಯೋಚನೆ ಮಾಡಿಲ್ಲ. ಎಲ್ಲಾದ್ರೂ ಕರ್ಕೊಂಡು ಹೋಗ್ಲಿ ಅಂತೇಳಿ ಒಂದು Sankalpa ಮಾಡಿ 98ನೇ ಮಠಕ್ಕೆ ಬಂದು ನಿಂತಿದ್ದೇನೆ. 108ನೇ ಮಠವನ್ನ ಶ್ರೀ ಕ್ಷೇತ್ರ ಮಂತ್ರಾಲಯದಲ್ಲಿ ಮಾಡುವಂತಹ ಇಚ್ಛೆ, ತಮ್ಮೆಲ್ಲರ ಬೆಂಬಲ ಕೂಡ ಇದಕ್ಕೆ ನನಗೆ ಬೇಕು. ಯಾಕಂದ್ರೆ ನಾನೊಬ್ಬನೇ ಮಾಡಲು ಸಾಧ್ಯ ಇಲ್ಲ. 108ನೇ ಮಠಕ್ಕೆ ನೀವೆಲ್ಲರೂ ಭಾಗವಹಿಸಬೇಕು ಅನ್ನುತ್ತಾ ಈ ಒಂದು ವಿಶೇಷವಾದಂತಹ 98ನೇ ಮಠ ಬೆಂಗಳೂರಿನ ಕೃಷ್ಣರಾಜಪುರದಲ್ಲಿರುವಂತಹ ಶ್ರೀ ರಾಘವೇಂದ್ರ ಸನ್ನಿಧಿ, ಅಂದ್ರೆ ದೂರವಾಣಿ ನಗರದಲ್ಲಿರುವಂತಹ ವಿಶೇಷವಾದಂತಹ ಸನ್ನಿಧಿ. ರಾಮದೇವರಿದ್ದಾರೆ.
ಸಾಕ್ಷಾತ್ ರಾಯರು ಇಲ್ಲಿ ಮನೋಜ್ಞವಾಗಿ ಕೂತಿದ್ದಾರೆ. ಇಂತಹ ಒಂದು ಸನ್ನಿಧಿಯಲ್ಲಿ ಬಂದಿದ್ದು ನನಗೆ ಯಾವ ಜನ್ಮದ ಪುಣ್ಯವೋ ಏನೋ. ನಮ್ಮ ಕೇಶವಾಚಾರ್ಯರು ಹಾಗೂ ನಮ್ಮ ಸೆಕ್ರೆಟರಿ ಗುರುಗಳು, ನಿಮ್ ಗುರುಗಳು ಸುರೇಶ್ ಗುರುಗಳು ಫೋನ್ ಮಾಡಿದಾಗ ದಯವಿಟ್ಟು ಬನ್ನಿ, ನಾವು ನಿಮ್ಮನ್ನ ಯಾವ್ದು ಕೂಡ ಬರ್ಮಾಡ್ಕೊಂತೀವಿ ಅಂತೇಳಿ ಹತ್ಪೂರ್ವಕ ಬರ್ಮಾಡ್ಕೊಂಡಿದ್ದಾರೆ. ಅಂತೆ ಈ ಒಂದು ಸ್ಥಳ ಮಹಿಮೆಯನ್ನ ತಿಳ್ಕೊಳೋದಕ್ಕೆ ನಮ್ಮ ಸುರೇಶ್ ಆಚಾರ್ಯ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಈ ಮಠ ಓಪನ್ ಆಗಿದ್ದು 73ನೇ ಇಸ್ವಿಲಿ. 50 ವರ್ಷ ಆಯಿತು ಮಠ ಓಪನ್ ಆಗಿ. 50 ವರ್ಷದಿಂದ ಮಠ ತುಂಬ ಚೆನ್ನಾಗಿ ನಡೀತಾ ಇದೆ. ಪ್ರತಿ ವರ್ಷ ಆರಾಧನೆ ಮಾಡ್ತೀವಿ. ಎಲ್ಲ ಪ್ರತಿ ಗುರುವಾರ ತುಂಬ ಜನ ಬಂದು ಸೇರ್ತಾರೆ, ತುಂಬ ಸೇವೆ ಮಾಡ್ತಾರೆ, ಜನ ಸೇವೆ ಮಾಡ್ತಾರೆ. ಪ್ರತಿ ಹುಣ್ಣಿಮೆಗೆ ಸತ್ಯನಾರಾಯಣ ಪೂಜೆ ಮಾಡ್ತೀವಿ, ತುಂಬ ಜನ ಬಂದು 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 ಸೇರ್ತಾರೆ. ಅದು ಅಲ್ದಿರ ಬೇಕಾದಷ್ಟು ಕಾರ್ಯಕ್ರಮ ಆಗ್ತಾ ಇರುತ್ತೆ, ಸಂಗೀತ, ಮ್ಯೂಸಿಕ್ಕು ಎಲ್ಲ ಆಗ್ತಿರುತ್ತೆ. ಮಧ್ಯ ಮಧ್ಯೆ ಎಲ್ಲ ಅದು ಮಾಡ್ತಾ ಇರ್ತೀವಿ. ಸೊ ಆರಾಧನೆ ಭಾರಿ ವಿಶೇಷ ಮಾಡ್ತೀವಿ ಪ್ರತಿ ವರ್ಷ. ಒಂದು 20,000 ಜನಕ್ಕೆ ನಾವು ಅನ್ನದಾನ ಮಾಡ್ತೀವಿ ಆ 3 ದಿವಸದಲ್ಲಿ, ಅಲ್ಲಿ ಆ ಜಾಗದಲ್ಲಿ ಮಾಡ್ತೀವಿ.
3 ದಿವಸ. ಹಾ ಹಾ
ಆಮೇಲೆ ತುಂಬ ಜನ ಬಂದು ಭಾಗವಹಿಸ್ತಾರೆ ಅದರಲ್ಲಿ.
ಹೌದು
ಸೊ 73ನೇ ಇಸ್ವಿಯಿಂದ ಇಲ್ಲಿವರೆಗೆ ತುಂಬ ಮಠ ತುಂಬ ಇಂಪ್ರೂವ್ ಆಗಿದೆ, ಅಭಿವೃದ್ಧಿ ಆಗಿದೆ.
ಹೌದು ಹಾ
ಮೇಲೆ ಹಾಲೆಲ್ಲ ಕಟ್ಸಿ, ಮೇಲೆ ಹಾಲು ಕಟ್ಸಿದೀವಿ, ಹೊಸ ಹಾಲು ಕಟ್ಸಿದೆ.
ಹೌದು.
ತುಂಬ ಜನ ಸೇವೆ ಬಂದು ಮಾಡ್ತಾರೆ. ಇದು ಮುಂಜಿ, ಅನ್ನಪ್ರಾಶನ, ಉಪನಯನ ಎಲ್ಲ ಎಲ್ಲ ಕಾರ್ಯಗಳಾಗ್ತಾ ಇರುತ್ತೆ.
ಹ್ಮ್ ಉಪನಯನ.
ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿ ವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಶ್ರೀ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರ ಅನುಗ್ರಹ ಕೇವಲ ಪೂಜೆ ಮಾಡವರಿಗಲ್ಲ, ಪ್ರದಕ್ಷಿಣೆ ಹಾಕವರಿಗಲ್ಲ, ಬಹುಸಂಖ್ಯಾತ ಜನಗಳಿಗೆ ಇದು ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಇದೆ. ಬಹುಚಿತ್ರ ಜಗದ್ ಬಹುದಾಕರಣಾತ್ ಪರಶಕ್ತಿರನಂತ ಗುಣಪರಮಃ. ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು ಪರಮಾತ್ಮನಲ್ಲಿ ಅತ್ಯಂತವಾದ ಶ್ರದ್ಧೆಯಿಂದ, ಭಕ್ತಿಯಿಂದ, ಎಷ್ಟೇ ಅವರ ಜೀವನದಲ್ಲಿ ಕಷ್ಟವಿದ್ದರೂ ಕೂಡ ಅತ್ಯಂತ ವಿಶ್ವಾಸದಿಂದ ಪರಮಾತ್ಮನಲ್ಲಿ ವಿಶ್ವಾಸವಿಟ್ಟು ಪೂಜೆಯನ್ನು ಮಾಡಿದರು. ಯಾಕೆ ಪೂಜೆಯನ್ನು ಮಾಡಿದ್ರು? ನನಗೆ ಕಷ್ಟ ಇದೆ ಅಂತಲ್ಲ, ಇದು ನನ್ನ ಜಗತ್ತು, ಪರಮಾತ್ಮ ಕೊಟ್ಟಿರ್ತಕ್ಕಂತಹ ಈ ಜಗತ್ತು, ಈ ಜಗತ್ತಿನಲ್ಲಿ ಅತ್ಯಂತ ಕಷ್ಟ ರೀತಿಯಾಗಿರ್ತಕ್ಕಂತಹ ಜನಗಳು ಇದ್ದಾರೆ, ಅತ್ಯಂತ ಸುಖ ಭೋಗವನ್ನ ಅನುಭವಿಸುವಂತಹ ಜನಗಳು ಇದ್ದಾರೆ. ಎಲ್ಲರಿಗೂ ಸಮವಾಗಿ ಪರಮಾತ್ಮನ ಗುರುಗಳ ಅನುಗ್ರಹವಾಗಬೇಕು ಅಂತ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು ಪ್ರಾರ್ಥನೆ ಮಾಡ್ತಾರೆ. ಅವರಗೋಸ್ಕರ ಅಲ್ಲ, ಭಕ್ತಾದಿಗಳಿಗೋಸ್ಕರ. ಹಾಗಾಗಿ ಅಪ್ಪಣ್ಣಾಚಾರ್ಯರು ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರ ಸ್ತೋತ್ರವನ್ನ ಮಾಡ್ತಾ ಇರಬೇಕಾದ್ರೆ, ಯಾವ ಇಷ್ಟಾರ್ಥಗಳಲ್ಲಿ, ಯಾವ ಕಷ್ಟಗಳಲ್ಲಿ ಯಾವ ಒಬ್ಬ ವ್ಯಕ್ತಿ ಬರ್ತಾನೋ ಆ ವ್ಯಕ್ತಿಗೆ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು ಏನನ್ನು ಕೊಡಬೇಕು ಎಲ್ಲವನ್ನೂ ಕೂಡ ಕೊಡ್ತಾರಂತೆ. ಹಾಗಾಗಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಒಂದು ಗಿಡವಿದೆ, ಆ ಗಿಡದಲ್ಲಿ ಹಣ್ಣು ಬರತ್ತೆ ಅಂತಂದ್ರೆ ಅದ ಗಿಡಕ್ಕೆ ನೀರ್ ಹಾಕಬೇಕು. ನೀರು ಹಾಕ್ಲಿಲ್ಲ ಅಂತಂದ್ರೆ ಕಾಯಿನೂ ಬೆಳೆಯೋದಿಲ್ಲ, ಹಣ್ಣು ಆಗೋದಿಲ್ಲ. ಅದೇ ರೀತಿಯಾಗಿ ನಾವು ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರಲ್ಲಿ ನಾವು ಭಕ್ತಿಯನ್ನು ಮಾಡ್ಲಿಲ್ಲ, ಪ್ರದಕ್ಷಿಣೆಯನ್ನ ಹಾಕ್ಲಿಲ್ಲ, ಮೊಟ್ಟ ಮೊದಲು ಬಾರಿ ನಾವು ಕಷ್ಟವನ್ನ ಹೇಳ್ಕೊಳ್ಬಾರ್ದು, ಇಷ್ಟಾರ್ಥಗಳನ್ನ ಹೇಳ್ಕೊಳ್ಬೇಕು. ಆಹಾ, ಪರಮಾತ್ಮನ ಗುಣಗಳನ್ನ ಚಿಂತನೆ ಮಾಡಬೇಕು. ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು ಏನನ್ನ ಸಾಧಿಸಿದ್ದಾರೋ ಅವುಗಳ ಚಿಂತನೆ ಮಾಡಬೇಕು. ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು ಅವರ ಗ್ರಂಥಗಳ ಚಿಂತನೆ ಮಾಡಬೇಕು. ಆ ಚಿಂತನೆಯನ್ನ ಮಾಡಿದಾಗ ಆ ಪರಮಾತ್ಮನಲ್ಲಿ ನಮಗೆ ಭಕ್ತಿ ಬರುತ್ತೆ. ಪರಮಾತ್ಮನಲ್ಲಿ ನಮಗೆ ಭಕ್ತಿ ಬಂದಾಗ ಆ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರ ಮಂತ್ರಾಕ್ಷತೆ, ಅವರ ಪಾದುಕೆ ಮೇಲೆ ಇರ್ತಕ್ಕಂತಹ ಒಂದು ಮಂತ್ರಾಕ್ಷತೆ ಅವರು ನಮಗೆ ಒಬ್ಬ ವ್ಯಕ್ತಿಯಿಂದ ನಮಗೆ ಕರುಣಿಸಿಕೊಡ್ತಾರೆ. ಹಾಗಾಗಿ ವಿಶೇಷವಾಗಿರ್ತಕ್ಕಂತಹ ಆ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರ ಪರಮಾನುಗ್ರಹ ನಮ್ಮೆಲ್ಲರಿಗೂ ಕೂಡ ವಾಗಲಿ. ಇದು ಒಂದು ನೈಮಿಷಾರಣ್ಯ ಕ್ಷೇತ್ರವಿದ್ದಂತೆ. ಯಾಕೆ ಅಂದ್ರೆ ಅನೇಕ ಗಿಡ ಮರಗಳು ಇದೆ. ಯಾವುದೇ ರೀತಿಯಾಗಿರ್ತಕ್ಕಂತಹ ಈ ತರಹದ ಜಾಗ ನಮಗೆ ಬಹುಶಃ ಸಿಗ್ಲಿಕ್ಕಿಲ್ಲ ಬೆಂಗಳೂರಿನಲ್ಲಿ. ಹಾಗಾಗಿ ನೈಮಿಷಾರಣ್ಯ ಕ್ಷೇತ್ರ ಇದ್ದಂತೆ ಇಲ್ಲಿ ಅನೇಕ ಪಂಡಿತರು ಭಾಗವತ, ರಾಮಾಯಣ, ಮಹಾಭಾರತ ಅನೇಕ ಅನೇಕ ಗ್ರಂಥಗಳ ಪ್ರವಚನವನ್ನು ಮಾಡಿ ಎಲ್ಲ ಭಕ್ತರಿಗೂ ಕೂಡ ಆ ಶ್ರೀಮದ್ ಆಚಾರ್ಯರ ಮತ್ತು ತತ್ವಜ್ಞಾನದ ಉಪದೇಶವನ್ನ ವಿಶೇಷವಾಗಿ ಕೊಟ್ಟು ರಾಘವೇಂದ್ರ ಸ್ವಾಮಿಗಳ ಅನುಗ್ರಹವಾಗುವಂತೆ ನಮಗೆ ಅನುಗ್ರಹವನ್ನ ಮಾಡ್ತಾರೆ. ಇದು ರಾಘವೇಂದ್ರ ಸ್ವಾಮಿಗಳ ವಿಶೇಷವಾದ ಅನುಗ್ರಹ. ಶ್ರೀಕೃಷ್ಣಾರ್ಪಣಮಸ್ತು.
ಆಮೇಲೆ ನಮ್ಮ ಇದು ಶ್ರಾದ್ದಗಳೆಲ್ಲ ಎಲ್ಲ ಆಗುತ್ತೆ.
ಹೌದು
ತುಂಬ ಜನ ಬಂದು ಸೇವೆ ಮಾಡಿಸ್ತಾರೆ.
ಹೌದು.
ಸೊ ನಮ್ಮ ಅರ್ಚಕರು ಇದ್ದಾರೆ, ಭಿಕ್ಷಾಚಾರ ಅಂತ ಅರ್ಚಕರು, ನರಹರಿಯಾಚಾರ ಅರ್ಚಕರು, ನಮ್ಮ ಮ್ಯಾನೇಜರ್ ವ್ಯವಸ್ಥಾಪಕರು ಕೆ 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 ಕೇಶವ ಅಂತ, ಅವರ ಟ್ರಸ್ಟ್ ಮೆಂಬರು NK Mohan Rao ಅಂತ, ನಮ್ಮ ಸೀನಿಯರ್ಸು ಸತ್ಯ ಉಡುಪ ಅಂತ, ಎಚ್ ವೆಂಕಟರಾವ್ ಅಂತ.
ಹಾ ಹಾ ಸರಿ ಸರಿ.
ಇವರು ಬಂದಿಲ್ಲ ಇವತ್ತು ಮಠಕ್ಕೆ, ಬರೋಕ್ಕೆ ಆಗಿಲ್ಲ ಅವ್ರಿಗೆ. ಆ ಪರವಾಗಿ ನಾವು ಮಾತಾಡ್ತಾ ಇದ್ದೀವಿ.
ಹ್ಮ್.
ಅವರೇ ನಮ್ಮ ಮಠಕ್ಕೆ ದಾರಿದೀಪ, ಅವರಿಬ್ಬರು ಇದ್ದಾರೆ.
ಹೌದು ಹೌದು
ಅವರ ದರ್ಶನದ ಮಾರ್ಗದರ್ಶನ ಮಠ ನಾವು ಸಾಗ್ತಾ ಇದೆ ತುಂಬ ವರ್ಷದಿಂದ.
ಹೌದು.
ಸೊ ಅಲ್ಪ ನಾವು ಮಾತಾಡ್ತಾ ಇದ್ದೀವಿ.
ಹೀಗೆ ಈ 98 MatadaDarshana ಸಂಕಲ್ಪದಲ್ಲಿ ರಾಯರ ಭಕ್ತರಿಗೆ ಒಂದು ಅವಕಾಶ ಏನಪ್ಪಾ ಅಂದ್ರೆ, ತಮ್ಮಲ್ಲಿ ಆದಂತಹ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ಹೇಳ್ಕೊಂತಹ ಸಮಯ.
ಹೇಳ
ಅದುವೇ ರಾಯರು ಭಕ್ತರು ಒಂದು ಯಥೇಚ್ಛವಾಗಿ ಇಲ್ಲಿ ಕಂಡ್ರು. ಅದರಲ್ಲಿ ರಾಯರ ಪ್ರೇರಣೆ ಏನೋ, ನಿಮ್ಮ ಹೆಸರಮ್ಮ ಮಾನಸ ಅವರು ಅವರ ಒಂದು ಅನುಭವವನ್ನು ಹೇಳ್ಕೊಳ್ಳಿಕ್ಕೆ ಬಂದಿದ್ದಾರೆ.
ಮಾನಸ.
ಬನ್ನಿ ಅವರನ್ನು ಮಾತಾಡ್ಸೋಣ.
ನಮಸ್ಕಾರ. ನಾನು ಸುಮಾರು 30 ವರ್ಷದಿಂದ ಬರ್ತಾ ಇದ್ದೀನಿ. ಅದಕ್ ಮುಂಚೆ ನಮ್ಮ ಅತ್ತೆ ಮಾವ ಅಂತೂ ಪ್ರತಿದಿನ ಸ್ಥಾಪನೆ ಆದ ದಿನದಿಂದ ಪ್ರತಿದಿನ ನಮ್ಮ ಅತ್ತೆ ಹಾಲ್ ತಗೊಂಡ್ ಬಂದು ಅಭಿಷೇಕ ಮುಗಿಸ್ಕೊಂಡು ಪಂಚಾಮೃತ ಮನೆಗೆ ತಗೊಂಡ್ ಬರ್ತಾ ಇದ್ರು. ಈ ಮಠ ಇರೋದು ನಮ್ಮ ಒಂದು ಬ್ರಾಹ್ಮಣ ಸಂಘಕ್ಕೆ ತುಂಬಾ ಅನುಕೂಲ ಆಗಿದೆ. ನಮ್ಮ ಸುತ್ತಮುತ್ತಲೇ ಇರೋರು ಏನೇ ಒಂದು ಒಳ್ಳೆ ಕೆಲಸ ಮಾಡ್ಬೇಕಾದ್ರು ನಮ್ಗೆ ಇದೇ ಮಠ. ಈ ಮಠದಲ್ಲಿರೋ ಕಮಿಟಿಯವ್ರುಗಳು ಸಹ ನಮ್ಗೆ ತುಂಬಾ ಸಹಕರಿಸ್ತಾರೆ. ಇಲ್ಲಿ ಒಂದು ವಿಜಯ ಭಜನಾ ಮಂಡಳಿ ಅಂತ ಇದೆ. ಪ್ರತಿಯೊಂದು ಒಂದು ಸತ್ಯನಾರಾಯಣ ಪೂಜೆ ಇರ್ಬೋದು, ಒಂದು ಕನಕಾಭಿಷೇಕ, ಯಾವುದೇ ಒಂದು ಒಳ್ಳೆ ಫಂಕ್ಷನ್ ಆಗ್ಬೇಕಾದ್ರೆ ಭಜನಾ ಮಂಡಳಿಯವರು ಬಂದು ತುಂಬಾ ಸಹಕಾರ ನೀಡ್ತಾರೆ. ಇದರಿಂದ ಈ ಮಠದಿಂದ ನಮ್ಗೆ ತುಂಬಾ ಅನುಕೂಲ ಆಗಿದೆ. ಮತ್ತೆ ಇಲ್ಲಿ ನಂಬಿ ಬಂದವರಿಗೆ ರಾಯರು ಯಾವತ್ತೂ ಕೈ ಬಿಡಲ್ಲ. ನಂಬಿದ ಭಕ್ತರ ಕೈಯ ಬಿಡದೆ ಸಲಹುವನು ಗುರು ರಾಘವೇಂದ್ರ ಅಂತ ನಮ್ಮ ಕಷ್ಟಗಳನ್ನು ಬಂದು ರಾಯರ ಮುಂದೆ ಹೇಳ್ಕೊಂಡ್ರೆ ಖಂಡಿತ ನಮ್ಮ ಕಷ್ಟಗಳು ಈಡೇರುತ್ತೆ. ಇದರಿಂದ ಸಾವಿರಾರು ಜನ ಬರ್ತಾರೆ. ಪ್ರತಿ ಗುರುವಾರ ಇಲ್ಲಿ ಸಾಯಂಕಾಲ ಪ್ರತಿಯೊಬ್ಬರಿಗೂ ಪ್ರಸಾದ ವಿನಿಯೋಗ ಇರುತ್ತೆ. ಮತ್ತೆ 3 ದಿನ ಆರಾಧನೆಯಲ್ಲಂತೂ ಹೇಳ್ಕೊಳ್ಳೋ ಹಂಗೆ ಇಲ್ಲ. ಸಾವಿರಾರು ಜನ ಭಕ್ತರು ಬರ್ತಾರೆ. ಎಲ್ಲರಿಗೂ ಅನ್ನ ಸಂತರ್ಪಣೆ ಇರುತ್ತೆ. ಯಾರಿಗೂ ಇಲ್ಲ ಅಂತ ವಾಪಸ್ ಕಳ್ಸಲ್ಲ. ತುಂಬಾ ಅನುಕೂಲವಾಗಿದೆ ನಮ್ಗೆ ಈ ಮಠ ಇರೋದ್ರಿಂದ. ಈ ರಾಯರ ಬಗ್ಗೆ ನಾನು ಎಷ್ಟ್ ಹೇಳಿದ್ರು ಕಡಿಮೆನೆ.
ಈಗೊಂದು MatadaDarshana ಸಂಕಲ್ಪದಲ್ಲಿ ಏನೋ ಒಂದು ಕಾರಣ ಇರುತ್ತೆ. ಮಠ ಸಾಮಾನ್ಯವಾಗಿ ಯಾವುದೇ ಒಂದು ಕಾರಣವಿಲ್ಲದೆ ಅದು ಉದ್ಭವ ಆಗಿರಲ್ಲ. ಏನೋ ಒಂದು ಕಾರಣ ಇರುತ್ತೆ, ಏನೋ ಒಂದು ಉದ್ದೇಶ ಇರುತ್ತೆ. ರಾಯರು ಯಾಕೆ ಮೃತ್ತಿಕೆಯನ್ನ ಒಂದು ಮಠಕ್ಕಾಗಿ ತಂದಂತಹ ಮೃತ್ತಿಕೆಯನ್ನ ಆ ಮಠದಲ್ಲೇ ಸ್ಥಾಪನೆ ಮಾಡ್ಬೇಕು ಅಂತ ಹೇಳಿದ್ರೆ ಯಾಕೆ ಅಂದ್ರೆ ಅಲ್ಲಿನ ಸ್ಥಳದ ಮಹಿಮೆನೇ ಬೇರೆ ಇರುತ್ತೆ. ಮತ್ತೆ ಅದೇ ಮೃತ್ತಿಕೆಯನ್ನ ಬೇರೆ ಕಡೆ ಬಳಸೋ ಹಾಗಿಲ್ಲ. ಕಾರಣ ಅದು ಸಂಪೂರ್ಣವಾಗಿ ಅಲ್ಲೇ ಬಳಸಬೇಕಾಗತ್ತೆ. ಅಂತಹ ಒಂದು ಮಹಾಮಹಿಮರು ನಮಗೆ ಈ ಜನ್ಮದಲ್ಲಿ ನಮಗೆ ಒಂದು ಮಠದರ್ಶನವಾಗಿ, ಒಂದು ಮಾರ್ಗದರ್ಶನವಾಗಿ ನಮ್ಮನ್ನು ನಡೆಸಿಕೊಂಡು ಹೋಗಿರ್ತಿರುವಂತಹ ಶ್ರೀ ಹರಿಯ ಪಾದಕ್ಕೆ ನಮ್ಮನ್ನೆಲ್ಲರನ್ನು ಕರೆದು ಹೋಗುವಂತಹ ಪ್ರತಿಜ್ಞೆ ಮಾಡಿದ್ದಾರೆ. ಅವರು ಕೂಡ ನಾವು ಆಭಾರಿಯಾಗಿರ್ಬೇಕು. ಪ್ರತಿ ಕ್ಷಣದಲ್ಲೂ ಕೂಡ ನಾನು ಎಲ್ಲರಿಗೂ ಹೇಳೋದೊಂದೇ, ನಮ್ಮೆಲ್ಲರ ಆಸ್ತಿ ಶ್ರೀ ರಾಘವೇಂದ್ರ ನಮಃ ಅನ್ನೋದು. ಆ ಒಂದು ಮಂತ್ರ ಎಲ್ಲೇ ಹೋದ್ರೂ ಕೂಡ ನಾವು ಜೊತೆಗಿಟ್ಕೊಂಡ್ರೆ ನಮಗೆ ಅಷ್ಟೇ ಐಶ್ವರ್ಯಗಳು ಕೊಡ್ತವೆ, ಆರೋಗ್ಯ ಕೊಡ್ತವೆ, ಧೈರ್ಯವನ್ನ ತಂದ್ಕೊಡುತ್ತೆ. ಇಂತಹ ಒಂದು ಮಹಾಮಹಿಮರ ಒಂದು ಪಾದಕ್ಕೆ ಶರಣಾಗಿರೋದು ನಮ್ಮ ತುಂಬಾ ಸಂತೋಷ. ಮತ್ತೆ ಪ್ರತಿಯೊಬ್ಬರು ಕೂಡ ಕಷ್ಟಗಳನ್ನ ಮೊದಲನೇದಾಗಿ ನಾವು ದೇವರ ಹತ್ರ ಹೇಳ್ತೇವೆ, ಅದು ಖಂಡಿತ ತಪ್ಪು ಅಂತ ನನ್ನ ಒಂದು ಅಭಿಪ್ರಾಯ. ಪ್ರತಿಯೊಬ್ಬರು ಕೂಡ ರಾಯರು ಬಂದಾಗ ಸಂಪೂರ್ಣವಾಗಿ ಎಲ್ಲವನ್ನ ಮರೆತು, ಇಡೀ ಜಗತ್ತನ್ನೇ ಮರೆತು ರಾಯರು ನಮ್ಗೆ ಕಾಣ್ತಾ ಇದ್ದಾರೆ, ರಾಯರು ನಮ್ಗೆ ಏನೋ ಕೊಡ್ತಾರೆ ಅನ್ನೋದ್ರ ಮೂಲಕ ನಾವು ಸಂಪೂರ್ಣವಾಗಿ ನಮಿಸಿ ನಂತರ ನಿಮ್ಮ ಪ್ರದಕ್ಷಿಣೆ ಆಗ್ಲಿ ಎಲ್ಲವನ್ನು ಮುಗಿಸಿ ಕೊನೆಯಾಗಿ ಅರ್ಪಿಸ್ಬೇಕು ನಮ್ಮ ಕಷ್ಟಗಳನ್ನ. ಮೊದಲೇ ನಾವು ಕಷ್ಟ ಅಂತ ಕುಂತ್ಕೊಂಡ್ಬಿಟ್ರೆ ಇವನ್ ಬರೀ ಕಷ್ಟಕ್ಕೆ ಬಂದಿದ್ದಾನೆ, ನನ್ನನ್ನು ನೆನೆಸೋದಿಲ್ಲ ಅನ್ನುವಂತಹ ಒಂದು ಅರ್ಥ ಕೂಡ ಬರುತ್ತೆ. ಅದಕ್ಕೋಸ್ಕರ ಮೊದಲನೇದಾಗಿ ಸಂಪೂರ್ಣ ನಿಮ್ ಸೇವೆ ಏನಿರುತ್ತೆ ಅದೆಲ್ಲ ಮಾಡಿ ಕೊನೆಯದಾಗಿ ನಿನ್ನ ಪಾದಕ್ಕೆ ಹಾಕಿದ್ದೀನಪ್ಪ, ಈ ಕಷ್ಟಗಳು ತೀರ್ಸಪ್ಪ ಅಂತೇಳಿ ನಾವು ಹೋಗೋದ್ರಿಂದ ತುಂಬಾ ಒಳಿತು ಅಂತ ಆ ಒಂದು ಚಿಕ್ಕ ಜ್ಞಾನದಲ್ಲಿ ಹೇಳಿದ್ದೇನೆ.
ಖಂಡಿತ ಖಂಡಿತ.
ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ.
नमतां कामधेनवे।